ನಾಗಬನಟ್ ಬನ ಇಪ್ಪುಂಡು ಲೆಕ್ಕ ಕರೆಕ್ಟಾ? ಇತ್ತೆ ನಮ ಒಂಜಿ ಕಾಡ್ದ ನಡುಟು ಪೋವೊಂದುಲ್ಲ ನಡತೊಂದು. ಈಗೆಲ್ಲ ಎಂಕುಲು ತೋಜಪಾವ ಬನ ಎಂಚ ಇಪ್ಪೊಡು, ವಾ ಕಾಲೊಡು ಎಂಚ ಆಂಡ್. ತೂಲೆ ಕಾಡ ನಡುತ ಬನ ಯಾನ್ ತೋಜಪಾವೆ. ಉಂದು ವಾ ತಾಜಿಡುಂಡು ತೂಲೆ. ಉಂದು ನಾಗರ ಪಂಚಮಿದ ಪೂರ ಬೊಂಡ ಪೂರ ಪಾಡ್ದಿನ ಇಪ್ಪುನು ಮಾಟೆ ಮುರಣಿದ ಪ್ರಕೃತಿಯ ನಡುಟು ನಾಗ ದೇವೆರ್ ಮರತಡಿಟ್ ಕುಲ್ದೆರ್ ತೂಲೆ. ಇಂಚ ಇಪ್ಪೊಡಾಯಿನ ನಾಗದೇವೆರ್. ಉಂದು ನಿಜವಾಯಿನ ನಾಗದೇವರ್ನ ಜಾಗ. ನಮ ಏನ ಮಲ್ದ ಸಿಮೆಂಟ್ದ ಕಟ್ಟಡವು ನಾಗದೇವರ್ನ ಜಾಗತ್ತು. ನಮ ಎನ್ನುವ ಪೊರ್ಲುಂಡು ಪೊರ್ಲು ಇಪ್ಪುನುಂದು ತುಲೆ ಮೂಲು ತುಲೆ ಖಾಲಿ ನಾಗನ ಜಡೆ ತೇರು ಸರಿ ಇಟ್ಟು ತೂಯಾರ್ಡ ಮೂಲು ತುಲೆ ಕರೆಕ್ಟ್ ತುಲೆ ಉಂದು ತುಲೆ ಅವು ನಾಗನ ಕಲ್ಲು ತುಲೆ ರೇಖೆ ಒಯ್ದಿನಿ ತುಲೆ. ಉಂದೆಟ್ಟು ಇದು ಸರಿಯಾದ ತೂಯಾರ್ಡ ರಡ್ಡ್ ಮಾನವ ರೂಪ ಉಂಡು. ಅಲ್ಲು ಮೂಜಿ ಮೂಜಿ ಆಜಿ ಏಳು ಜಡೆದ ನಾಗೆ ರಡ್ಡ್ ಮಾನವ ರೂಪಿದ ತುಲೆ ಸುರುಳಿ ಪನ್ನಗ ನಾಗ ಬೆರ್ಮೆರು ಸಪರೇಟ್ ಆವೊಡು ದುಂಬು ಪನ್ನ ಜೈನ ಧರ್ಮದ ಪ್ರಭಾವ ಅಂಚ ಐ ದುಂಬುದ ಆದಿಪ್ಪು ಕಾಲಘಟ್ಟದ ಒಂಜಿ ಎತ್ತಿನ ಕೆಲವು ಜನಕ್ಕೊಂದು ಮೂಲಸ್ಥಾನಲ. ಒಂದು ಬೈಲೂರು ಗ್ರಾಮದ ಬೀದಿ ದೇವಸ್ಥಾನದ ಬದಿತ ಪರಿಸರ ಇಪ್ಪುನ ನಾಗಬನ. ಇಂಚ ಇಪ್ಪೊಡು ನಾಗವನ ಮರತ ಮುದೆಲ್ ಇಪ್ಪುನ ನಾಗವನ. ನಾಗನ ಕಲ್ಲದ ಬಗ್ಗೆ ತಜ್ಞಟ ಕೇನುಲಿ ಎಂಚ ಅಂದು. ಇಂಚ ಇಪ್ಪುನು ನಿಜವಾದ ನಾಗನ ಕ್ಷೇತ್ರ. ಉಂದು ರೂಪಗು ನಮ್ಮ ಪತಂಪೋಯಾಡ ನಮ್ಮ ತುಳುನಾಡನ್ನು ವರ್ಪಾಯ್ಲಕ, ತುಳುನಾಡದ ನಾಗ ನಾಗಾರಾಧನದ ಪರಂಪರೆಯನ್ನು ವರ್ಪಾಯ್ಲಕ. ಉಂದು ರೂಪೋಡ್ದು ನಮ್ಮ ಏನ ಮಲ್ದ ಅವು ನಮ್ಮ ಜೀರ್ಣೋದ್ಧಾರ ಮಲ್ದ ನಮ್ಮ ಎಡ್ಡೆ ಮಲ್ದಿನತ್ ಹಾಳು ಮಲ್ದಿನಿ ಏತ್ ಪೊರ್ಲುದ. ಉಂದೆನ್ ಎನ್ನ ದೋಸ್ತಿ ಸಂತು ಕ್ಲಾಸ್ಮೇಟ್ ಎನ್ನ ಚಡ್ಡಿ ದೋಸ್ತಿ ಆರ್ ಎಂಕ್ ನೆತ್ತ ಮಾಹಿತಿ ಕೊರ್ನಿ ಬಾರಿ ಪೊರ್ಲು. ಇಂಚಿತ್ನ ಇಂಚ ಇಂಚೆನೇ ನಮನ ಒಂದು ಉಂದಿತ್ತೆ ನಮಕ್ ಒಂಜಿ ಬಾರಿ ಸ್ಪೆಷಲ್ ತೋಜುಂಡು. ಆಂಡ ನಮನ ಇಲ್ಲದ ನಾಗಬನ ಇಂಚೆನೆ ಇತ್ತುಂಡು ಇಂಚೆನೆ ಇಪ್ಪೊಡಾಯನೇನು ಕರಿನ ನಲ್ಪ ವರ್ಷ ನಮ್ಮ ಹಾಳು ಮಲ್ದಿನಿ. ನಾಗನ ಕಲ್ಲು ಮಾತ್ರ ಇಪ್ಪುನತ್ತು ಪರಿಸರಲ ಇಪ್ಪೊಡುದಲೆ ಎಂಚ ಉಂಡು ಕಾಡು ಕಾಡ ನಡುಟು ನೆಲೆ ಆಯಿನ ನಾಗಿತಲೆ ಈತ್ ಪೊರ್ಲುದ ಮರಕುಲು ಶಬ್ದದ ನೋಡದೆ ತುಲೆ ಅಂಚಿಟ್ಟು ನೀರು ಪೋರೆ ತುಲೆ ಜಾಗ ಮೂಲು ನೀರ್ದ ಒಸರು ಇತ್ತುಂಡು ನಾಗನ ಕಲ್ಲು ಪಾಡ್ದರೆ ಪಂಡ ಮೂಲು ನೀರು ನೀರ್ದ ಧಾರೆ ಪೋಂದಿತ್ತು ನಂದು ಲೆಕ್ಕ. ಬೈಲ ಪುಡೆಟಿಪ್ಪುನೊಂದು ಮರಕುಲು ತುಲೆ ಎಂಚ ಉಂಡು ಕಾಡು ತುಲೆ ಎಂಚ ಉಂಡು ತುಲೆ. ಸ್ವಾಮಿ ನಾಗಬರ್ಮರೆ ಪೂರ್ತಿ ಎಡ್ಡೆ ಮಲ್ಪಡು. ನಮಸ್ತೆ.